ನಮಸ್ಕಾರ, ನಾನು ಡಾಕ್ಟರ್ ವಿಜಯ್ ಕುಮಾರ್, ಶ್ರೀರಾಮ ಹಾಸ್ಪಿಟಲ್, ದೊಡ್ಡಬಳ್ಳಾಪುರ. ಇತ್ತೀಚೆಗೆ ನಾವು ಕಂಡಂತೆ ಒಂದು ಡಯಾಬಿಟೀಸ್ ಅಥವಾ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅನ್ನೋ ಒಂದು ವಿಚಾರದಲ್ಲಿ ತುಂಬ ಸಮಸ್ಯೆಗೆ ಈಡಾಗ್ತಾ ಇದ್ವಿ. ನಾವೆಲ್ಲರೂ ತಿಳಿದಿರೋ ಹಾಗೆ ಒಂದು ಡಯಾಬಿಟೀಸ್ ಅಂತ ಅಂದರೆ ಬ್ಲಡ್ ಶುಗರ್ ಜಾಸ್ತಿ ಆಗಿರೋಂಥ ವಿಚಾರಕ್ಕೆ ನಾವು ಡಯಾಬಿಟೀಸ್ ಅಂತ ಕರಿತೀವಿ. ಇವತ್ತು ಡಯಾಬಿಟೀಸ್ ಒಂದು ಮಾರಕ ಕಾಯಿಲೆಯಾಗಿ ಬರ್ತಾ ಇದೆ. ಇವತ್ತು ನಾವು ಮೇಲ್ನೋಟಕ್ಕೆ ನೋಡಿದ್ರೆ ಬರೀ ನಮ್ಮ ಕರ್ನಾಟಕ ಅಥವಾ ಭಾರತದಲ್ಲೆಲ್ಲ, ಇಡೀ ಪ್ರಪಂಚದಲ್ಲೇ ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇವತ್ತು ಒನ್ ಇನ್ ತ್ರೀ ಅಂದ್ರೆ ಮೂರು ಜನ ನಲವತ್ತು ವರ್ಷ ಮೇಲ್ಪಟ್ಟವರಿದ್ದಾರೆ ಅಂದ್ರೆ ಅಟ್ಲೀಸ್ಟ್ ಒಬ್ರು ಅಥವಾ ಇಬ್ರು ಡಯಾಬಿಟಿಸ್ ಆಗಿರೋಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ನಾವು ಬಹಳ ಮುಖ್ಯವಾಗಿ ಡಯಾಬಿಟಿಸ್ ಯಾಕೆ ಬರುತ್ತೆ ಮತ್ತೆ ಯಾವುದನ್ನು ಡಯಾಬಿಟಿಸ್ ಅಂತ ಕರಿತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ಅದ್ರ ವಿಚಾರವಾಗಿ ಹೇಳ್ಬೇಕಾದ್ರೆ ಡಯಾಬಿಟಿಸ್ ಬರಲಿಕ್ಕೆ ಮೂಲ ಕಾರಣ ಒಂದು ವಯಸ್ಸು, ಎರಡನೇದು ಒಂದು ಫ್ಯಾಮಿಲಿ ಹಿಸ್ಟ್ರಿ, ಮೂರನೇದು ನಮ್ಮ ಇಂಡಿವಿಜುವಲ್ ನಮ್ಮ ಹ್ಯಾಬಿಟ್ಸ್ ಇರ್ಬೋದು, ಏನು ಸ್ಮೋಕಿಂಗ್, ಆಲ್ಕೋಹಾಲ್ ಅದು, ಮತ್ತೆ ನಮ್ದು ಡಯಟ್ರಿ ಹ್ಯಾಬಿಟ್, ನಾವೇನು ಊಟ ಮಾಡ್ತಾ ಇದ್ದೀವಿ ಅದರ ವಿಚಾರವಾಗಿ ನಾವು ಬಹಳ ಹೆಚ್ಚು ಗಮನ ಕೊಡಬೇಕು ನಮ್ಮ ಊಟದಲ್ಲಿ. ಮತ್ತೆ ನಮ್ಮ ವ್ಯಾಯಾಮ, ಏನು ದೈಹಿಕ ಚಟುವಟಿಕೆ ಇಲ್ಲದೆ ಇದ್ರೂ ಕೂಡ ಡಯಾಬಿಟಿಸ್ ಬರ್ತಾ ಇದೆ. ಇದಕ್ಕೆ ಇದ್ರ ಜೊತೆಯಲ್ಲಿ ನಮ್ಮ ಒಂದು ಸ್ಟ್ರೆಸ್ ಲೈಫ್, ಒತ್ತಡದ ಮಾನಸಿಕ ಒತ್ತಡದ ಒಂದು ಜೀವನ ಇದ್ರೆ ಡಯಾಬಿಟಿಸ್ ಬರಲಿಕ್ಕೆ ಮೂಲ ಕಾರಣ ಆಗ್ತಾ ಇದೆ. ಸೊ ಹಾಗಾಗಿ ತಾವೆಲ್ಲರೂ ಈ ವಿಚಾರಗಳ ಬಗ್ಗೆ ದಯವಿಟ್ಟು ಗಮನ ಕೊಟ್ರೆ ನೀವು ಡಯಾಬಿಟಿಸ್ ಬರೋದನ್ನ ಮುಂದೂಡಬಹುದು. ನಂಬರ್ ಒನ್, ದೈಹಿಕ ಚಟುವಟಿಕೆ ಬಹಳ ಮುಖ್ಯ. ಪ್ರತಿದಿನ ಒಂದು ಗಂಟೆ ಒಂದು ವ್ಯಾಯಾಮ ಅಥವಾ ವಾಕಿಂಗ್, ಜಾಗಿಂಗ್ ಏನಾದರೂ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಡಯಾಬಿಟಿಸ್ ಕಂಟ್ರೋಲ್ಗೂ ಕೂಡ ಅನುಕೂಲ ಆಗುತ್ತೆ, ಡಯಾಬಿಟಿಸ್ ಬರದೇ ಇರೋ ಹಾಗೆ ತಡೆಗಟ್ಟಕ್ಕೂ ಕೂಡ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ನಮ್ಮ ಫುಡ್ ಹ್ಯಾಬಿಟ್ಸ್, ನಾವು ಊಟ ಮಾಡೋದು ಪ್ರಮಾಣ ಜಾಸ್ತಿ ಮಾಡ್ತೀವಿ, ಮತ್ತೆ ಊಟ ಮಾಡೋದ್ರಲ್ಲಿ ತುಂಬಾ ಸ್ವೀಟ್ಸು ಅದೆಲ್ಲ ಊಟ ಮಾಡ್ತೀವಿ, ಮತ್ತೆ ನಾನ್ ವೆಜ್ ನಾನ್ ವೆಜಿಟೇರಿಯನ್ ತುಂಬಾ ಊಟ ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಕೂಡ ಬಹಳಷ್ಟು ಡೇಂಜರಸ್ ಇದೆ. ಸೊ ಹಾಗಾಗಿ ನಮ್ಮ ಊಟದಲ್ಲಿ ಮಿತವಾಗಿರ್ಬೇಕು, ಅದನ್ನ ಡಯಟ್ ಕಂಟ್ರೋಲ್ ಅಂತ ಹೇಳ್ತೀವಿ. ಇದ್ರ ಜೊತೆಗೆ ನಮ್ಮ ಯಾವುದೇ ಒಂದು ರೀತಿಯಾದ ಆ, ಒಂದು ಅಭ್ಯಾಸಗಳು, ಸ್ಮೋಕಿಂಗ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಸೊ ಇದೆಲ್ಲ ಡಯಾಬಿಟಿಸ್ ಮೇಲೆ ಬರಲಿಕ್ಕೆ ಒಂದು ಕಾರಣ ಆಗುತ್ತೆ. ಸೊ ನಾವು ಡಯಾಬಿಟಿಸ್ ತಡೆಗಟ್ಟಬೇಕಾದ್ರೆ ಸ್ಮೋಕಿಂಗ್, ಆಲ್ಕೋಹಾಲ್ ಟೊಬ್ಯಾಕೊ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಸ್ಟ್ರೆಸ್ ಕಂಟ್ರೋಲ್ ಮಾಡ್ಕೋಬೇಕು. ಸೊ ಇದ್ರ ಮುಖಾಂತರ ಡಯಾಬಿಟೀಸ್ನ ಸ್ವಲ್ಪ ಪ್ರಿವೆನ್ಷನ್ ಮಾಡ್ಬೋದು. ಒಂದು ವೇಳೆ ಬ್ಲಡ್ ಶುಗರ್ ಖಾಲಿ ಹೊಟ್ಟೆಯಲ್ಲಿ more than one twenty six ಇದ್ದರೆ ಅಥವಾ ಊಟ ಆದಮೇಲೂ ಸಹ more than one twenty six ಇದ್ದರೆ ನಾವು ಅದನ್ನು ಡಯಾಬಿಟೀಸ್ ಅಂತ ಪರಿಗಣನೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ತಾವು ಯಾವುದೇ ಒಂದು ವ್ಯಕ್ತಿ ಮೋರ್ ದೆನ್ ಫಾರ್ಟಿ ಇಯರ್ಸ್ ಆದಮೇಲೆ ಶುಗರ್ ಬಗ್ಗೆ ಗಮನ ಕೊಡಬೇಕು. ಯಾವಾಗ ನಾವು ಶುಗರ್ ಚೆಕ್ ಮಾಡಿಸ್ಬೇಕು ಅಂತ ಅಂದರೆ, ಯಾವುದೇ ಒಂದು ವ್ಯಕ್ತಿಗೆ ವೆಯ್ಟ್ ಕಡಿಮೆ ಆಗ್ತಾ ಇದ್ರೆ ಅಥವಾ ಬಾಯಾರಿಕೆ ಜಾಸ್ತಿ ಆಗ್ತಾ ಇದ್ರೆ ಅಥವಾ ಎಕ್ಸೆಸಿವ್ ಯೂರಿನೇಷನ್ ಅಂದರೆ ಮೂತ್ರ ಜಾಸ್ತಿ ಆಗ್ತಾ ಇದ್ರೆ, ನೈಟ್ ಟೈಮ್ ಇರ್ಬೋದು, ಡೇ ಟೈಮ್ ಇರ್ಬೋದು, ಎಕ್ಸೆಸಿವ್ ಯೂರಿನೇಷನ್ ಇದ್ದಾಗ ಡಯಾಬಿಟಿಸ್ ಇರ್ಬೋದು ಅಂತ ಪರಿಶೀಲನೆ ಮಾಡಬೇಕಾಗತ್ತೆ. ಹಾಗಾಗಿ ಡಯಾಬಿಟೀಸ್ನ ಹತೋಟಿಲಿಟ್ಟರೆ ನೀವು ಕಿಡ್ನಿ ಸೇಫ್ ಆಗಿರುತ್ತೆ, ಹೃದಯ ಸೇಫ್ ಆಗಿರುತ್ತೆ, ಮತ್ತು ಸ್ಟ್ರೋಕ್ ಆಗೋದಿಲ್ಲ, ಮತ್ತು ಹಾರ್ಟ್ ಪ್ರಾಬ್ಲಮ್ ಬರೋದಿಲ್ಲ. ಸೊ ಹಾಗಾಗಿ ಡಯಾಬಿಟಿಸ್ ಕಂಟ್ರೋಲ್ ಇಡೋದ್ರಿಂದ ನಾವು ಕಣ್ಣು, ಕಿಡ್ನಿ, ಹೃದಯ ಮತ್ತು ನರಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಕಾಯಿಲೆಗಳನ್ನ ತಡೆ ಇಡ್ಬೋದು. ದಯವಿಟ್ಟು ಡಯಾಬಿಟೀಸ್ನ ಹಗುರವಾಗಿ ತಗೊಳ್ಬೇಡಿ, ಬಹಳ ಸೀರಿಯಸ್ ಆಗಿ ತಗೊಳ್ಳಿ. ಅದನ್ನು ಕಂಟ್ರೋಲ್ ಹತೋಟಿಲಿ ಇಟ್ಕೊಂಡ್ರೆ ಅದರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ. ಹತೋಟಿ ಇಲ್ಲ ಅಂದರೆ ಅದರಿಂದ ಪ್ರಾಬ್ಲಮ್ ಕಟ್ಟಿಟ್ಟ ಬುತ್ತಿ. ಡಯಾಬಿಟೀಸ್ ಅಂತ ಬಂದಾಗ ಇದನ್ನ ಹೇಗೆ ಪರೀಕ್ಷೆ ಮಾಡ್ಕೊಳ್ಬೋದು ಅಂತ ಅಂದ್ರೆ, ಯಾರು ಪರೀಕ್ಷೆ ಮಾಡ್ಕೊಳ್ಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ಪರೀಕ್ಷೆ ಮಾಡ್ಕೋಬೋದು. ಡಯಾಬಿಟೀಸ್ಗೆ ಏಜ್ ಲಿಮಿಟ್ ಇರೋದಿಲ್ಲ. ಮಕ್ಕಳಿಗೂ ಕೂಡ ಟೈಪ್ ಒನ್ ಡಯಾಬಿಟೀಸ್ ಅಂತ ಬರೋ ಸಾಧ್ಯತೆ ಇರ್ತದೆ, ಮತ್ತೆ ಟೈಪ್ ಟು ಡಯಾಬಿಟೀಸ್ ಅಂತ ಅಂದ ಅಡಲ್ಟ್ಸ್ಗೆ ಅವ್ರಿಗೆಲ್ಲ ಬರೋ ಸಾಧ್ಯತೆ ಇರ್ತದೆ. ಹಾಗಾಗಿ ಯಾವುದೇ ಕ್ಲಿನಿಕಲ್ಲಿ ಡಯಾಬಿಟೀಸ್ ಪರೀಕ್ಷೆ ಮಾಡಬೇಕು ಅಂದ್ರೆ ನೀವೆಲ್ಲ ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಡಯಾಬಿಟೀಸ್ ಪರೀಕ್ಷೆ ಮಾಡಿಸೋದ್ರಿಂದ ಒಂದ್ ವೇಳೆ ಊಟ ಆದ್ಮೇಲೆ ಪರೀಕ್ಷೆ ಮಾಡ್ತಾ ಇದ್ದಾರಾ ಅಥವಾ ಖಾಲಿ ಹೊಟ್ಟೆಯಲ್ಲಿ ಪರೀಕ್ಷೆ ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಒಂದು ಗಮನ ಇಟ್ಟಿರ್ಬೇಕು. ಊಟ ಆದ್ಮೇಲೆ ಪರೀಕ್ಷೆ ಮಾಡ್ತಾ ಇದ್ರೆ ಒಂದ್ ವೇಳೆ ಬ್ಲಡ್ ಶುಗರ್ ಮಾಡಿದಾಗ ಮೋರ್ ದೆನ್ ಒನ್ ಫಾರ್ಟಿ ಮೇಲೆ ಇದ್ರೆ ಅದನ್ನ ಪ್ರೀ ಡಯಾಬಿಟೀಸ್ ಅಂತ ಕರೀತಾರೆ. ಮೋರ್ ದೆನ್ ಟೂ ಹಂಡ್ರೆಡ್ ಇದ್ರೆ ಅದು ದಯವಿಟ್ಟು ಖಚಿತವಾಗಿ ಅದು ಡಯಾಬಿಟೀಸು, ಹಾಗಾಗಿ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಸೊ ಪ್ರತಿಯೊಬ್ಬರು ಕೂಡ ಒಂದು ಬ್ಲಡ್ ಶುಗರ್, ಯೂರಿನ್ ಶುಗರ್ ಮಾಡಿಸ್ಕೊಳ್ಬೇಕಾಗತ್ತೆ. ಅದು ಬಿಟ್ರೆ ಅದಕ್ಕಿಂತ ಇಂಪಾರ್ಟೆಂಟ್ ಟೆಸ್ಟ್ ಅಂತ ಅಂದ್ರೆ ಒಂದು H B A one C ಅಂತ ಒಂದು ಟೆಸ್ಟ್ ಮಾಡ್ತೀವಿ ನಾವು, ಗ್ಲೈಕಾಕ್ಸಿಲೇಟೆಡ್ ಹಿಮೋಗ್ಲೋಬಿನ್ ಅಂತ ಪರೀಕ್ಷೆ ಮಾಡ್ತೀವಿ. ಆ ಪರೀಕ್ಷೆ ಮಾಡೋದ್ರಿಂದನೂ ಸಹ ಡಯಾಬಿಟೀಸ್ನ ಡಯಾಗ್ನೋಸಿಸ್ ಅಥವಾ ಕಂಡುಹಿಡಿಯಬಹುದು. ಸೊ ಪ್ರತಿಯೊಬ್ಬರು ಯಾವುದೇ ಸಂದರ್ಭದಲ್ಲಿ ಡಯಾಬಿಟೀಸ್ ಪರೀಕ್ಷೆ ಮಾಡಿಸೋದು ತುಂಬಾ ಅನುಕೂಲ ಆಗುತ್ತೆ. ಸೊ ಇದರ ಜೊತೆಗೆ ಈ ಡಯಾಬಿಟೀಸ್ ಕಂಟ್ರೋಲ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ನಾನು ಆಗಲೇ ಹೇಳಿದ ಹಾಗೆ, ಸೊ ಒಂದು ಫುಡ್ ಕಂಟ್ರೋಲ್. ಪ್ರತಿಯೊಬ್ಬರು ನಮ್ಮ ಭಾರತ ದೇಶದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಏನು ಮಾಡ್ತೀವಿ, ನಾವು ಜಾಸ್ತಿ ರೈಸ್ ಮೇಲೆ ಗಮನ ಕೊಡ್ತೀವಿ, ರೈಸ್ ಜಾಸ್ತಿ ಬಳಸ್ತೀವಿ. ಬೆಳಗ್ಗೆ ತಿಂಡಿಗೂ ಕೂಡ ರೈಸ್ ತಿಂತೀವಿ, ಚಿತ್ರಾನ್ನ, ಪಲಾವ್ ಏನೋ ಈ ಥರದ್ದೆಲ್ಲ ರೈಸ್ ತಿಂತೀವಿ. ಮತ್ತೆ ಮಧ್ಯಾಹ್ನನೂ ರೈಸ್ ಊಟ ಮಾಡ್ತೀವಿ, ಸಂಜೆನೂ ಕೂಡ ರೈಸ್ ಊಟ ಮಾಡ್ತೀವಿ. ಸೊ ಇದು ಕೂಡ ಒಂದು ಡಯಾಬಿಟೀಸ್ ಬೇಗ ಬರಲಿಕ್ಕೆ ಒಂದು ಮೂಲ ಕಾರಣ ಆಗಿರುತ್ತೆ. ಹಾಗಾಗಿ ನಾವು ರೈಸ್ ವಿಚಾರದಲ್ಲಿ, ಅನ್ನದ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಎಷ್ಟು ಲಿಮಿಟ್ ಮಾಡಬೇಕೋ ಅಷ್ಟು ಲಿಮಿಟ್ ಮಾಡಬೇಕಾಗತ್ತೆ. ಸೊ ಇತ್ತೀಚೆಗೆ ಓವರ್ ವೆಯ್ಟ್ ವೆಯ್ಟ್ ಕೂಡ ಬಹಳ ಮುಖ್ಯವಾಗಿದೆ. ಓವರ್ ವೆಯ್ಟ್ ಯಾರು ಇರ್ತಾರೋ ಅವ್ರಿಗೆ ಡಯಾಬಿಟಿಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಓವರ್ ವೆಯ್ಟ್ನ ವೆಯ್ಟ್ ಕೂಡ ನಾವು ನಿಯಂತ್ರಣದಲ್ಲಿ ಇಟ್ಕೋಬೇಕಾಗತ್ತೆ. ಒಬ್ಬ ವ್ಯಕ್ತಿ ಅವನ ಹೈಟ್ ಮೇಲೆ ವೆಯ್ಟ್ ಎಷ್ಟಿರಬೇಕು ಅಂತ ನಾವು ಡಿಸೈಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಯಾವುದೇ ಒಂದು ವ್ಯಕ್ತಿ ಅಥವಾ ನಾವು ಕೂಡ ಈ ಡಯಾಬಿಟಿಸ್ ಇದ್ರೂ ಕೂಡ ನೀವು ವ್ಯಾಯಾಮ ಮಾಡೋದು ಮತ್ತೆ ಡಯಟ್ ಕಂಟ್ರೋಲ್ ಇರೋದು ಎಷ್ಟು ಮುಖ್ಯನೋ, ಡಯಾಬಿಟಿಸ್ ಇಲ್ಲದೆ ಇರೋರು ಕೂಡ ಪ್ರಿವೆನ್ಷನ್ ಮಾಡಲಿಕ್ಕೆ ಏನು ವ್ಯಾಯಾಮ ಮಾಡೋದು, ವಾಕಿಂಗ್ ಮಾಡೋದು ಮತ್ತೆ ಫುಡ್ ಕಂಟ್ರೋಲ್ ಮಾಡೋದು ಅಷ್ಟೇ ಮುಖ್ಯ ಆಗಿದೆ. ಡಯಾಬಿಟಿಸ್ ಕಂಟ್ರೋಲ್ ಇಡೋದ್ರಿಂದ ನಾವು ಹಾರ್ಟ್ ಅಟ್ಯಾಕ್ನ ಕಂಟ್ರೋಲ್ ಮಾಡ್ಬೋದು, ಮತ್ತೆ ಕಣ್ಣಿನ ಸೇವ್ ಮಾಡ್ಬೋದು. ಬಹಳಷ್ಟು ಜನ ಅನ್ಕಂಟ್ರೋಲ್ ಡಯಾಬಿಟಿಸ್ ಇರೋರು ಕಣ್ಣು ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಕಿಡ್ನಿ ಕಳ್ಕೊಳ್ಳೋ ಸಾಧ್ಯತೆ ಇರ್ತದೆ, ಹಾರ್ಟ್ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರ್ತದೆ, ಸ್ಟ್ರೋಕ್ ಪ್ರಾಬ್ಲಮ್ ಇರುತ್ತೆ, ಮತ್ತೆ ನರಗಳ ಸಮಸ್ಯೆ, ನರಗಳ ದೌರ್ಬಲ್ಯ ಇದೆಲ್ಲ ಬರುತ್ತೆ. ಸೊ ಹಾಗಾಗಿ ಒಂದು ಡಯಾಬಿಟಿಸ್ ಬಂದ್ರೆ ಅದನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ನಮಸ್ಕಾರ.